ಅದು ಸಾಕು. ಒಬ್ಬ ತಾಯಿ ಎದ್ದು ನಿಂತಳು, ನಾನು ನಿಂಗೆ ಸಂಪತ್ತು ಕೊಡ್ಬೇಕಂತೀನಿ ಅಂತ ಒಬ್ಬ ತಾಯಿ ಎದ್ದು ನಿಂತಳು. ಇನ್ನೊಬ್ಬಕ್ಕೆ ತಾಯಿ ಕಾಣಿಕೆ ಕೊಡ್ಬೇಕಂತೀನಿ ಅಂತಂದಳು.
ಹ್ಮ್.
ಮತ್ತೊಬ್ಬ ಎದ್ದು ನಿಂತ, ನಿಮಗ ಅಭಿಷೇಕ ಮಾಡ್ಬೇಕಂತೀನಿ ಅಂತಂದ. ಆಗ ಭಗವಂತಂದ, ನೀ ನಾ ನಿಮಗ್ ಕೊಟ್ಟು ಹೋಗ್ಬೇಕಂದ್ರೆ ನೀವೇ ನಂಗೆ ಕೊಡ್ತಾ ಇಲ್ಲತ್ತೀರಲ್ಲ.
ಹಲೋ. ಹಾ ಹೇಳು. ಸ್ಟೇಜ್ ಸ್ಟೇಜ್
ಆಗ ಅವರೆಲ್ಲ ಒಂದು ಧ್ವನಿದಿಂದ ಹೇಳಿದರು, ಎಲ್ಲವೂ ನಿನ್ನದು ದೇವರೇ, ಈ ಹೂವು, ಈ ಹಣ್ಣು, ಈ ಕಾಯಿ ಎಲ್ಲವೂ ನಿನ್ನದು, ನೀ ಕೊಟ್ಟಿದ್ದು ನಿಂಗೆ ಕೊಡ್ಲಕ್ಕ ಏನದ?
ಸ್ಟೇಜ್ ಸ್ಟೇಜ್.
ಬಸ್ಸಿನಾಗ ಒಂದು ಸೀಟ್ ಕೊಟ್ರ ನಾವು thanks ಹೇಳ್ತೀವಿ, ಬ್ಯಾಂಕಿನಾಗ ಒಂದು ಪೆನ್ ಸಿಗ್ನೇಚರ್ ಮಾಡ್ಲಕ್ ಕೊಟ್ರ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಆದ್ರೆ ನಮಗಾಗಿ ಇಷ್ಟೆಲ್ಲ ಸೃಷ್ಟಿ ಮಾಡಿದ ಭಗವಂತನೇ, ನಿನಗೆಷ್ಟು ಏನ್ ಕೊಟ್ಟರು ಕಡಿಮದ. ಆಗ ಭಗವಂತಂದ, ಮತ್ತೆ ನೀವು ನಂಗೆ ಕೊಡುತ್ತಾ ಅಲ್ಲತ್ತಿರಲ್ಲ, ನಾ ಕೇಳಿದ್ದು ಕೊಡ್ತೀರೇನು? ಓ, ನೀವು ಏನ್ ಕೇಳ್ತೀರಿ, ಏನ್ ನೀವು ಕೇಳ್ರಿ, ಕೇಳಿದೆಲ್ಲ ಕೊಡ್ತೀವಿ. ಆಗ ಭಗವಂತಂದ, ನಾ ಕೇಳಿದ್ದು ಕೊಡ್ತೀರಿ? ಓ, ನೀವು ಕೇಳಿದ್ದು ಕೊಡ್ತೀವಿ. ಆಗ ಭಗವಂತಂದ, ನಿಮ್ಮ ಕಾಣಿಕೆ ಬೇಡ, ನಿಮ್ಮ ಸಂಪತ್ತು ಬೇಡ, ನಿಮ್ಮ ಅಭಿಷೇಕ ಬೇಡ, ಮತ್ತೆ ಏನ್ ಬೇಕು? ನಾ ಕೇಳಿದ್ದು ಕೊಡ್ಬೇಕು. ಆಗ ಎಲ್ಲರಂದ್ರು ನೀವೇನ್ ಬಿ ಕೇಳಿ ಕೊಡ್ತೇವೆ ಅಂತಂದ್ರು. ಆಗ ನೀವೇನ್ ಕೊಡ್ತಾ ಇಲ್ಲತ್ತೀರ ಅದು ಬೇಡ.